ಕಾಲು ಏನಾಗಿದೆ, ನಾವು ಇಂಥ ಹಾಸ್ಪಿಟ್ಲಲ್ಲಿ ತೋರಿಸಿಲ್ಲ ಅಂತ ಇಲ್ಲ. ಎಲ್ಲ ಹಾಸ್ಪಿಟ್ಲಲ್ಲಿ ಕೋಲಾರ, ಕೈವಾರ, ಬೆಂಗಳೂರು, ಭಟ್ರಳ್ಳಿ ಎಲ್ಲ ಎಲ್ಲ ಹಾಸ್ಪಿಟ್ಲ್ ತೋರಿಸ್ಕೊಂಡು ಬಂದಿದ್ದೀವಿ. ಮಂಡಿ ಕಾಲು ನೋವು ಯಾವ ಹಾಸ್ಪಿಟ್ಲ್ ಹ್ಞೂ ಮೂಳೆ ಸವ್ದಿದೆ, ಮೂಳೆ ಸವ್ದಿದೆ ಅಂತಾರೆ.
ಎಲ್ಲ ಹಾಸ್ಪಿಟಲ್ ತೋರಿಸಿದ್ರು ಮೇಲಾಗ್ಲಿಲ್ಲ ನಿಮಗೆ.
ಒಬ್ಬರು ನೋಡಿದ್ರೆ ನಿಮ್ಗೆ ಯಾವ ವಯಸ್ಸಾಗಿದೆ, ಅರವತ್ತು ವರ್ಷದ ಮೇಲೆ ಮೂಳೆ ಸವಿಯೋದು, ಈ ವಯಸ್ಸಿಗೆ ಎಂಥ ಮೂಳೆ ಸವಿಯುತ್ತೆ ಅಂತ ಜನ ಹೇಳ್ತಾರೆ. ಡಾಕ್ಟ್ರ್ ನೋಡಿದ್ರೆ ಮೂಳೆ ಸವ್ದಿದೆ ಅಂತಾರೆ. ಕುತ್ಕೊಂಡ್ರೆ ಎದ್ದೇಳಕ್ಕಾಗಲ್ಲ, ಆ ಥರ ಇದೆ.
ಬಟ್ ಇಲ್ಲಿಗೆ ಬಂದ್ಮೇಲೆ ಈಗ ಎಷ್ಟನೇ ಸರಿ ಬರ್ತಿರೋದು ನೀವು?
ಇದು ಪರವಾಗಿಲ್ಲ. ಇದು ಎರಡನೇ ಸಲ.
ಎರಡನೇ ಸರಿ ಬಂದಿದ್ದಕ್ಕೆ ಪರವಾಗಿಲ್ಲ.
ಹಾಂ, ಸ್ವಲ್ಪ ಪರವಾಗಿಲ್ಲ. ಆ ದೇವ್ರ ನಂಬಿ ಬಂದಿದ್ದೀವಿ, ಏನೋ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಾವು ನಂಬಿ ಬಂದಿದ್ದೀವಿ. ಪರ.
ಎಷ್ಟು?
ಎರಡು ಮೂರು ವರ್ಷದಿಂದ ಬರ್ತಾನೆ ಇದ್ದೀವಿ.
ಎರಡು ಮೂರು ವರ್ಷದಿಂದ ಬರ್ತಿದ್ದೀರಾ. ಏನ್ ಕಷ್ಟ ಇತ್ತು?
ನಮ್ಮ ಯಜಮಾನ್ರಿಗೆ ನಡೆಯೋಕ್ಕಾಗ್ತಿರಲಿಲ್ಲ, ಮತ್ತು ಕುತ್ಕೊಂಡ್ರೆ ಚಪ್ಪಂಗಾಲು ಆಗ್ತಿರಲಿಲ್ಲ, ಕಾಲು ಇಟ್ಕೊಂಡೇ ಕುತ್ಕೊಬೇಕಾಗಿತ್ತು.
ಹ್ಮ್.
ಈಗ ಬಂದಮೇಲೆ ಅವ್ರು ನಡೀತಾರೆ, ಆರಾಮಾಗಿ ಚಪ್ಪಂಗಾಲೆಲ್ಲ ಹಾಕ್ತಾರೆ. ಮತ್ತು ಮನೆ ಹತ್ರ ಏನೋ ಮಾಟ ಮಂತ್ರ ಮಾಡಿದ್ರು, ಅದೆಲ್ಲ ಬಂದು ತೆಗೆದು ಎಲ್ಲ ಚೆನ್ನಾಗಿದ್ದೀರಿ.
ಯಾವ ತರ ಗುರುಗಳು ಕಂಡಿಡಿದ್ರು ಮಾಟ ಮಂತ್ರ ಆಗಿತ್ತು ಅನ್ನೋದನ್ನ?
ಅವರು ಅದೇನೋ ಶೂಲ ಹತ್ರ ಇರುತ್ತಲ್ವ, ಅದ್ರಲ್ಲಿ ಕಂಡುಹಿಡಿದ್ರು.
ಹೌದಾ? ಗುರುಗಳು ಎಲ್ಲದಕ್ಕೂ ಚೆನ್ನಾಗಿ ನೋಡ್ತಾರೆ.
ನೋಡ್ತಾರೆ. ನಿಮಗೆ ಮಾಟ ಮಂತ್ರ ಆಗಿದೆ ಅಂತ ಹೇಳಿದ್ರು. ತಡೆ ಒರೆಸಿದ ತಕ್ಷಣ ನಮ್ಮ ಸಮ ಸಮಸ್ಯೆ ಪರಿಹಾರ ಆಯಿತು.
ಇವಾಗ ಪರವಾಗಿಲ್ವಾ? ಮನೇಲಿ ನೆಮ್ಮದಿ ಇದೆಯಾ?
ಹ್ಞೂ, ಪರವಾಗಿಲ್ಲ, ನೆಮ್ಮದಿಯಾಗಿದ್ದೀರಿ.
ಕೆಲ್ಸದಲ್ಲೆಲ್ಲ ಯಶಸ್ಸಿದ್ಯಾ ಹೇಗೆ?
ಯಶಸ್ವಿದೆ.
ಇವಾಗ ನಿಮ್ಮ ಯಜಮಾನ್ರು ಹುಷಾರಾಗಿದ್ದಾರಮ್ಮ?
ಹ್ಞೂ, ಚೆನ್ನಾಗಿದ್ದಾರೆ.
ಆರಾಮಾಗಿ ನಡೀತಾರೆ.
ಚಪ್ಪಂಗಾಲೆಲ್ಲ ಹಾಕ್ಕೊಂಡು ಮಾಮೂಲಿ ಕುತ್ಕೊಂಡು ನಮ್ಮ ಥರ ಕುತ್ಕೊತಾರೆ.
ಆರೋಗ್ಯ ಸಮಸ್ಯೆ ಇತ್ತು ಮನೆಯಲ್ಲಿ, ಅದೆಲ್ಲ ಇವಾಗ ಸ್ವಲ್ಪ ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆ, ನಿಮ್ಹಾನ್ಸ್ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿದ್ರಿ. ಅದು ಅಲ್ಲಿ ಮೇಲಾಗಿಲ್ಲ. ಮೇಲಾದಮೇಲೆ ಸ್ವಲ್ಪ ಮೆಂಟಲ್ ಕೇಸ್ ಥರ ಇದ್ದರು. ಮೆಂಟಲ್ ಕೇಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ತಾಯಿದ್ರು, ಅದೆಲ್ಲ ಮಾಡಿದ್ರು. ಆಮೇಲೆ ನಮ್ಗೆ ಗೊತ್ತಿರೋರು ಇಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ಅವ್ರ ಮೇಲಾಗಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ ಆಗವ್ರೆ ನಮ್ಮ ಯಜಮಾನ್ರು. ಇದು ಮೂರನೇ ಸತಿ ನಾವು ಬರ್ತಾ ಇರೋದು.
ಏನಾಗಿತ್ತು ಅಂತ?
ಅವರು ಆಕ್ಸಿಡೆಂಟ್ ಆದಾಗಿಂದ ಸ್ವಲ್ಪ ಮೆಂಟಲ್ ಕೇಸು, ನಮ್ಗೆ ಜ್ಞಾನ ಇಲ್ಲ.
ಅಲ್ಲ, ಇಲ್ಲಿಗೆ ಬಂದ್ಮೇಲೆ ಏನ್ ಮಾಡಿದಕ್ಕೆ ಹುಷಾರಾದ್ರು ಅಂತ?
ಇಲ್ಲ ಅಂದ್ಮೇಲೆ ಹುಷಾರಾದರು. ಅಂದರೆ ತಲೆ ಹೊಡೆಯೋಕ್ಕೆ ಅದು ಮೂರು ಸತಿ ಹೊಡಿಬೇಕು ಅಂದರು.
ಹ್ಮ್
ಇವತ್ತು ಮೂರು ಸತಿ ನಾವು ಬಂದಿದ್ದೀರಿ.
ಹ್ಮ್
ಅದು ಸ್ವಲ್ಪ ಮಾಡ್ದಾಗಿಂದ ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದು, ಜ್ಯೂಸ್ ಕುಡಿಯೋದು ಎಲ್ಲ ಮಾಡ್ತಾವ್ರೆ ಸ್ವಲ್ಪ ಸ್ವಲ್ಪ.
ಹ್ಮ್.
ಅದೇ ನಡೆಯೋದು ಸ್ವಲ್ಪ ಮಾ ಇದು ಮಾಡ್ತವ್ರೆ.
ಈಗ ನಾವು ನೋಡ್ದಂಗೆ ಅವ್ರನ್ನ ಎತ್ಕೊಂಡು ಹೋದ್ವಿ ತಡೆ ಹೊಡೆಯೋದಕ್ಕೆ.
ಹಾಂ,
ತಡೆ ಹೊಡೆದ್ಮೇಲೆ ಅವರು ನಡ್ಕೊಂಡು ಸ್ವಲ್ಪ ವಾಕ್ ಮಾಡ್ಕೊ ಬಂದ್ರು.
ವಾಕ್ ಮಾಡ್ಬಿಟ್ಟು ಅಲ್ಲಿ ಮನೆ ಹತ್ರ ಮಾಡ್ತಾರೆ. ಇಲ್ಲಿ ತುಂಬ ಸುಸ್ತು. ಗಾಡಿನಲ್ಲಿ ನಾವು ಮಾಲೂರಿಂದ ನಾವು ಬರೋದು. ಆ ಗಾಡಿನಲ್ಲಿ ನಾವು ಅಷ್ಟು ರೋಡ್ ಸರಿ ಇಲ್ಲ, ಅದಕ್ಕೆ ಸುಸ್ತಾಗವ್ರೆ ಸ್ವಲ್ಪ.
ಇವಾಗ ಹುಷಾರಾಗಿದ್ದಾರೆ ಅಮ್ಮ.
ಹಾಂ, ಪರವಾಗಿಲ್ಲ ಸ್ವಲ್ಪ.
ಓಕೆ.
ಗುರುಗಳೇ, ಇದು ಎಷ್ಟು ವರ್ಷದ ಹಳೆ ದೇವಸ್ಥಾನ?
ಇದು ಬಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹಳೆ ದೇವಸ್ಥಾನ.
ಇಪ್ಪತ್ತೆರಡರಿಂದ ಇಪ್ಪತ್ಮೂರು ವರ್ಷ. ಅಂದ್ರೆ ನೀವೇ ಸಂಸ್ಥಾಪನೆ ಮಾಡಿದ್ದ ಹೇಗೆ?
ಹೌದು, ನಮ್ಮ ತಂದೆಯವರಿದ್ದರು. ನಮ್ಮ ತಂದೆಯವರಿಂದ ಮೂಲತಃ ಇದಾಗಿದ್ದು ದೇವಸ್ಥಾನ.
ಹ್ಮ್ ಹ್ಮ್
ಅದಕ್ಕೂ ಮುಂಚೆಯಿಂದ ಹುತ್ತ ಇದೆ. ಸುಮಾರು ನಾವು ಈ ಜಿ ಭೂಮಿ ತೆಗೆಯೋದಕ್ಕಿಂತ ಮುಂಚೆಯಿಂದ ಹುತ್ತ ಇಲ್ಲಿದೆ.
ಹ್ಮ್
ಹುತ್ತದಲ್ಲಿ ದೇವಿ ನೆಲೆಸಿದ್ದಾಳೆ ಅಂತೇಳಿ ನಾವು ಅಲ್ಲೇ ಒಂದು ಚಪ್ಪರ ಹಾಕಿ ಪೂಜೆ ಮಾಡ್ತಾ ಇದ್ವು.
ಹ್ಮ್
ನಮ್ಮ ತಾಯಿಯವರು ಈ ದೇವಾಲಯ ಬಂದು ನೆಡುವತ್ತಿಯಲ್ಲಿದೆ ತಾಯಿ ಮಹಾಕಾಳಮ್ಮ ಅಂತೇಳಿ.
ಹ್ಮ್ ಹ್ಮ್
ಆ ದೇವಸ್ಥಾನಕ್ಕೆ ತುಂಬ ನಾನು ಹುಟ್ಟಿದ್ದಕ್ಕಿಂತ ಮುಂಚೆಯಿಂದ ನಮ್ಮ ತಾಯಿಯವರು ಆ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಇದ್ರು.
ಹ್ಮ್
ಮತ್ತು ಅವರಿಂದನೇ ಸಂಕಲ್ಪ ಆಗಿ ಅವರಿಂದನೇ ಅವ್ರ ಕನಸಲ್ಲಿ ಬಂದು ಇಲ್ಲಿ ನನಗೊಂದು ಗುಡಿ ಬೇಕು, ನನಗೊಂದು ಸ್ಥಾನ ಬೇಕು ಅಂತ ಕೇಳಿದಾಗ ಇಲ್ಲಿ ದೇವಸ್ಥಾನ ಅಂತ ಪ್ರಾರಂಭ ಮಾಡೋದಕ್ಕೆ ಹೋಗ್ತೀವಿ. ಪ್ರಾರಂಭದಲ್ಲೇನೆ ಅಮ್ಮನೇ ಬೆಳಗ್ಗೆ ನಾವು ಪೂಜೆ ಮಾಡಬೇಕು.
ಹ್ಮ್
ರಥಸಪ್ತಮಿ ದಿನ ಇಲ್ಲಿ ಪಾಯ ಹಿಡಿಬೇಕಾದ್ರೇನೆ ಪಾಯ ಅಗಿಯುವಾಗ್ಲೇ ಹುತ್ತದ ಹುತ್ತ ಹುತ್ತದಲ್ಲೇ ಒಂಚೂರು ಆ ಕಳಶ ಉದ್ಭವ ಆಗುತ್ತೆ.
ಹ್ಮ್ ಅಂದ್ರೆ ಇದು ಕೂಡ ಇಪ್ಪತ್ತೆರಡು ವರ್ಷದ ಹಿಂದೆನೆ ಸಿಕ್ಕಿರೋವಂಥದ್ದು.
ಹೌದು ಹೌದು.
ಹಾ,
ಆ ಕಳಶ ಉದ್ಭವ ಆದ ಮೇಲೆ ಇದ್ದಿದ್ದು ನಮಗೆ ಆಕರ್ಷಣೆ ಆಗುತ್ತೆ. ಆಗ ದೇವಸ್ಥಾನ ಮಾಡಿದ್ದು
ಅಂದ್ರೆ ನಿಮ್ಗೆ ಪ್ರೇರಣೆ ಆಗಿದ್ದು ನಿಮ್ಮ ತಾಯಿಯವ್ರ ಕಡೆಯಿಂದ. ಅಂದ್ರೆ ಅವರು ದೇವಸ್ಥಾನನ ಕಟ್ಸಿ ನೀವು ಮುಂದುವರಿಸ್ಕೊಂಡು ಹೋಗ್ತಿರೋದಾ ಅಥವಾ ನೀವೇ ಕಟ್ಸಿದ್ದ ಹೇಗೆ ಗುರುಗಳೇ?
ನಮ್ಮ ತಾಯಿ, ನಮ್ಮ ತಂದೆಯವರೇ ಕಟ್ಟಿಸಿದ್ದು, ನಾವೇ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅವತ್ತಿಂದ.
ತಂದೆ.
ನಾವು ಪೂಜೆ ನಮ್ಮ ಕೈಯಲ್ಲೇ ಮಾಡಿಸಿರೋದು. ನಮ್ಮ ತಾಯಿಯವರು ನನಗೆ ಇದಾಗುತ್ತೆ ಅದು ಅಂತೇಳಿ ನಮ್ಮ ತಾಯಿಯವ್ರಿಗೆ ಅಮ್ಮನವರು ತಿಳಿಸ್ಕೊಟ್ಟ ಮೇಲೆ ನನ್ನೇ ಬಿಟ್ಟಿದ್ದು ಅವತ್ತಿಂದ.
ಹಾ. ಹ್ಮ್ ಹಾ, ಅಂದ್ರೆ ಅವತ್ತಿಂದನೂ ಕೂಡ ದೇವರು ನಿಮ್ಗೆ ಒಲ್ದು ಅವತ್ತಿಂದ ಪೂಜೆ ಮಾಡ್ಕೊಂಡ್ ಬರ್ತಿದ್ದೀರಾ.
ಹೌದು,
ಈ ಹುತ್ತ ಅಂತ ಅಂದ್ರೆ ಗುರುಗಳೇ, ಈ ಜಾಗ ನೀವು ತಗೊಂಡಕ್ಕೂ ಮುಂಚೆನೆ ಹುತ್ತ ಇತ್ತು, ಆದ್ರೂ ಕೂಡ ನೀವು ಜಾಗ ತಗೊಂಡು ಮಾಡಿ.
ಹುತ್ತ ಇತ್ತು. ತಗೊಂಡು ನಾವು ಇಲ್ಲಿ ಪೂಜೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ದೇವಸ್ಥಾನ ತಾನು ತಾನಾಗಿ ತಾನು ತಾನಾಗಿ ಆಯಿತು.
ಹ್ಮ್ ಆ ಗುರುಗಳೇ, ಈ ದೇವಸ್ಥಾನದಲ್ಲಿ ಆ, ನೀವು ಶಾಸ್ತ್ರಗಳನ್ನ ಹೇಳ್ತೀರಾ? ಯಾವ ಯಾವ ರೀತಿ ಶಾಸ್ತ್ರಗಳನ್ನ ಹೇಳ್ತೀರಾ?
ನಾವಿಲ್ಲಿ ಅಂಜನಾ ಶಾಸ್ತ್ರ ಇದೆ, ಮತ್ತು ಕವಡೆ ಶಾಸ್ತ್ರ ಇದೆ,
ಹ್ಮ್ ಹ್ಮ್
ಮುಖ ದರ್ಶನ ಶಾಸ್ತ್ರ ಮಾಡ್ತೀವಿ.
ಮುಖ ನೋಡಿ ಶಾಸ್ತ್ರ ಹೇಳ್ತೀರಾ, ಆ, ಅಂಜನ ಶಾಸ್ತ್ರ ಮತ್ತೆ ಕವಡೆ ಶಾಸ್ತ್ರ ಹೇಳ್ತೀರಾ.
ಕವಡೆ ಶಾಸ್ತ್ರ
ಅಂದ್ರೆ ನಾವು ನಮ್ಮ ಜೀವನದಲ್ಲಿ ಏನ್ ನಡೆದಿದೆ ಅಂತ ಹೇಳಿಲ್ಲ ಅಂದ್ರೂ ಕೂಡ ನೀವು ಹಿಂದೆ ಏನಾಗಿದೆ, ಮುಂದೆ ಏನ್ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಭವಿಷ್ಯ ಹೇಳ್ತೀರಾ.
ನಾವು ಹೇಳಿ, ಹೌದು ಹೇಳಿ.
ಹ್ಮ್. ಆ ಗುರುಗಳೇ, ಇವಾಗ ಕೆಲವೊಬ್ಬೊಬ್ರು ಹೇಳ್ತಾರೆ ಮಾಟ ಮಂತ್ರ ವಾಮಾಚಾರ. ಇಲ್ಲಿ ಬಂದವರು ಕೂಡ ಎಷ್ಟೊಂದ್ ಜನ ನಮ್ಗೆ ಮಾಟ ಮಂತ್ರ ಆಗಿತ್ತು, ಗುರುಗಳು ಏನು ಹೇಳಿಲ್ಲ, ಪೂಜೆ ಹವನ ಏನು ಹೇಳಿಲ್ಲ, ಬರೀ ತಡೆ ಒಡ್ಸಿ ಸಾಕು ಅಂತ ಹೇಳಿದ್ರು, ಅದಕ್ಕೂ ಕೂಡ ದುಡ್ಡೇನು ಇಸ್ಕೊಂಡ್ಲಿಲ್ಲ, ತಡೆ ಹೊಡಿತಿದ್ದಂಗೆ ನಮ್ಗೆ ಆರೋಗ್ಯ ಸರಿ ಹೋಯ್ತು ಅಥವಾ ಕೆಲ್ಸಗಳೆಲ್ಲ ನೆರವೇರಕ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು. ತಡೆ ಹೊಡೆಯೋದು ಅಂದ್ರೆ ಅದ್ ಯಾವ ರೀತಿ ತಡೆ ಹೊಡೆಯೋದು, ಅದ್ರಿಂದ ಆಗೋ ಉಪಯೋಗಗಳೇನು?
ಇಲ್ಲಿ ಇಲ್ಲಿ ಯಾವುದೇ ಒಂದು ನರದೃಷ್ಟಿ ಅಂದರೆ ಮಾನವನ ಕೆಡುಕು ಮಾಡಬೇಕಂದ್ರೇನೆ ಅದು ಕೆಡುಕಾಗಿರಲ್ಲ.
ಹ್ಮ್
ಇವನು ಬದುಕ್ತಾವನಲ್ಲಪ್ಪ ಅಂತ ನಾವು ಹೊಟ್ಟೆ ಉರಿ ಬಿದ್ದು ಬಿಟ್ರೇನೆ ಅದೇ ಕೆಡುಕಾಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ಕೆಡುಕು ಜನ ಮಾಡೋದು ಅಲ್ವಾ? ಆ ಕೆಡುಕಿನ ಭೂತನ ಹೋಗ್ಬೇಕು ಅನ್ನೋದಾದ್ರೆ ಒಂದು ತಡೆ, ಅದಕ್ಕೆ ಒಂದು ಕುಡಿಕೆ, ಕುಡಿಕೆ ಒಳಗಡೆ ಎಳ್ಳು ಮತ್ತು ಬಿಚ್ಚೋಲೆ ಮತ್ತು ಈ ಬುತ್ತಿ, ತೆಂಗಿನಕಾಯಿ, ಮೊಟ್ಟೆ, ನಿಂಬೆಹಣ್ಣು ಇಷ್ಟು ಜೋಡಿಸಿ ಇಲ್ಲಿ ತಡೆ ಹೊಡಿತಾರೆ.
ಹ್ಮ್
ಆ ತಡೆ ಹೊಡೆಯೋದ್ರಿಂದ ಎಷ್ಟೋ ಕಷ್ಟಗಳು, ಕಣ್ದೃಷ್ಟಿ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಎಲ್ಲ ತರಹದ ದೃಷ್ಟಿದೋಷಗಳು ಅಲ್ಲಿ ಕಳೀತವೆ.
ಹ್ಮ್.